ಇನ್ಸ್ಟೆಂಟಾಗಿ ಆರೋಗ್ಯಕರವಾದಂತಹ ಪಾಲಕ್ ಸೊಪ್ಪು ಸಾರು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಇದಕ್ಕೆ ಬೇಕಾಗಿ ನಾನು ಪಾಲಕ್ ಸೊಪ್ಪು, ತೆಂಗಿನ ತುರಿ, ಕೊತ್ತಂಬರಿ ಬೀಜ, ಜೀರಿಗೆ, ಹುಳಿ, ಊರಿನ ಮೆಣಸು, ಜೊತೆಗೆ ರುಚಿಗೆ ನಾನು ಗೋಡಂಬಿಯನ್ನು ಹಾಕಿದ್ದೇನೆ. ಇದೆಲ್ಲವನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಈ ರೀತಿ ಇದೆ ನೋಡಿ ಮಿಶ್ರಣ. ಇದನ್ನು ನಾನು ಒಂದು ಎರಡು ನಿಮಿಷಗಳ ಕಾಲ ನಾನು ನೀರುಳ್ಳಿ ಮತ್ತು ಉಪ್ಪು ಹಾಕಿ ಬೇಯಿಸ್ತೇನೆ. ಚೆನ್ನಾಗಿ ಕುದಿ ಬರಲಿ. ಕುದೀತಾ ಇದೆ ನೋಡಿ. ಇದು ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು. ಬ್ಲಡ್ ಸರ್ಕ್ಯುಲೇಷನಿಗೆ, ಹುಡುಗಿಯರಿಗಂತೂ ತುಂಬ ಒಳ್ಳೆಯದು ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪಿನ ರಸ ಕುಡಿಯೋದು ಕೂಡ ಒಳ್ಳೆಯದು. ಪಾಲಕ್ ಸೊಪ್ಪಿನ ಸಾರು ಮಾಡಿ ಊಟದಲ್ಲಿ ಬೆರೆಸಿ ತಿನ್ನುವುದು ಕೂಡ ತುಂಬ ಒಳ್ಳೆಯದು. ನೋಡಿ, ಈ ರೀತಿಯಾಗಿದೆ. ಫೈನಲಿ ಪಾಲಕ್ ಸೊಪ್ಪು ಸಾರು ರೆಡಿ ಆಗಿದೆ ನೋಡಿ. ನೀವೊಮ್ಮೆ ಟ್ರೈ.